ಆತ್ಮೀಯ ವಿದ್ಯಾರ್ಥಿಗಳೇ, ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ಮತ್ತು ಕಾಲೇಜು ಶಿಕ್ಷಣ ಇಲಾಖೆ ಇವರ ಸಹಯೋಗದೊಂದಿಗೆ LMS ಎಂಬ ಕಲಿಕಾ ಕಾರ್ಯಕ್ರಮವನ್ನು ಅನುಷ್ಠಾನಗೊಳಿಸ್ತಾ ಇದ್ದು, ಇದರ ಭಾಗವಾಗಿ ತುಮಕೂರು ವಿಶ್ವವಿದ್ಯಾನಿಲಯ ದ್ವಿತೀಯ BCom ವಿದ್ಯಾರ್ಥಿಗಳಿಗೆ, ಮೂರನೇ ಸೆಮಿಸ್ಟರ್ನ ದ್ವಿತೀಯ BComನ ವಿದ್ಯಾರ್ಥಿಗಳಿಗೆ ನಿಗದಿಪಡಿಸಿರುವಂತಹ ಸಾರಾ ಅಬೂಬಕರ್ ಅವರು ರಚಿಸಿರುವಂತಹ ಚಂದ್ರಗಿರಿ ತೀರದಲ್ಲಿ ಈ ಕಾದಂಬರಿಯ 16ರ ಸೆಷನ್ ಭಾಗವನ್ನು ನೋಡ್ತಾ ಹೋಗೋಣ. ಈ ಒಂದು ಸೆಷನ್ನಲ್ಲಿ ನಾವು ದಂಪತಿಗಳು ಮತ್ತೆ ಸಹಜೀವಿಸಲು ಇರುವಂತಹ ಧರ್ಮದ ನಿಯಮಗಳು, ಈ ವಿಚಾರದ ಕುರಿತಾಗಿ ನಾವು ಈ ಒಂದು ಸೆಷನ್ನಲ್ಲಿ ನೋಡ್ತಾ ಹೋಗೋಣ. ಈ ಹಿಂದಿನ ಒಂದು ಸೆಷನ್ನ ಪುನರ್ ಅವಲೋಕನ ಮಾಡುತ್ತಾ ನಾವು ಈ ಸೆಷನ್ಗೆ ಹೋಗೋಣ ಅಂತ. ಈ ಹಿಂದಿನ ಒಂದು ಸೆಷನ್ನಲ್ಲಿ ಏನಾಗಿತ್ತು ಅಂತಂತೇಳಿ, ನಾದಿರಳ ಒಂದು ಮರುಮದುವೆಯ ಒಂದು ಪ್ರಸ್ತಾಪ ಆಗಿತ್ತು, ಮತ್ತೆ ಇದ್ದಂತಹ ಒಂದು ಧರ್ಮದ ರಿವಾಜುಗಳೇನು ಅಂತ, ಮರುಮದುವೆಗೆ ಧರ್ಮದ ರಿವಾಜುಗಳು ಏನಿತ್ತು ಅಂತಂತೇಳಿ ಅದ್ರ ಬಗ್ಗೆ ಬಹಳ ವಿಸ್ತಾರವಾಗಿ ಚರ್ಚೆ ಮಾಡುದು. ಅದರಲ್ಲಿ ಈ ಹೊಸಮನೆ ಸಲೀಂನ ಒಂದು ಶ್ರೀಮಂತಿಕೆ ಮೇಲೆ ಕಣ್ಣಿಟ್ಟಿದಂಥ ಖಾನ್ಗೆ ಮುಖಭಂಗವಾಗುವಂಥದ್ದು, ಕೊನೆಗೆ ನಾದಿರಳು ಮರುಮದುವೆಗೆ ಅಂದರೆ ಸಲೀಂನೊಂದಿಗೆ ಮದುವೆ ಆಗೋದಕ್ಕೆ ಇಷ್ಟವಿಲ್ಲ, ನಾನು ಕೂಡ ಕಾವಳ್ಳಿಯಲ್ಲಿ ರಾಣಿಯಂತಿದ್ದೆ, ಆದ ಕಾರಣದಿಂದ ಸಲೀಂನೊಂದಿಗೆ ಮರು ವಿವಾಹವಾಗೋದು ನನಗೆ ಇಷ್ಟವಿಲ್ಲ ಎಂಬ ವಿಚಾರವನ್ನು ನಾದಿರಳು ಹೇಳುವಂಥದ್ದನ್ನು ನಾವು ಕೇಳುದು. ಹಾಗೆ ಕಾವಳ್ಳಿ ಕುಟುಂಬವನ್ನು ನೆನೆದು ತುಂಬ ಭಾವುಕಳಾದಂಥ ಒಂದು ವಿಚಾರಗಳನ್ನು ಕೂಡ ಈ ಹಿಂದಿನ ಸೆಷನ್ನಲ್ಲಿ ನೋಡ್ತಾ ಹೋದ. ಈಗ ಮುಂದುವರಿದಂತೆ ಈ ಒಂದು ಸೆಷನ್ನಲ್ಲಿ ಯಾವ್ಯಾವ ಅಂಶಗಳನ್ನು ಕಲಿಕಾ ಅಂಶಗಳನ್ನಾಗಿ ನೋಡ್ಬೋದು ಅಂತಂದರೆ, ಕಾನನನ್ನು ಕಾಡಿದ ಅನಾರೋಗ್ಯ ಮತ್ತು ಪಶ್ಚಾತ್ತಾಪ. ತಾನು ಹಿಂದೆ ಮಾಡಿದ ಒಂದು ತಪ್ಪಿನ ಅರಿವಾಗಿ ಪಶ್ಚಾತ್ತಾಪ ಪಡುವಂಥದ್ದನ್ನು ಕಾಣ್ಬೋದು. ಮತ್ತು ಅವನನ್ನು ಅನಾರೋಗ್ಯ ಕಾಡುತ್ತಾ ಹೋಗುತ್ತೆ ಅಂತ ಆ ವಿಚಾರವಾಗಿ ಇಲ್ಲಿ ಕುರಿತು ಅಧ್ಯಯನ ಮಾಡ್ಬೋದು. ಕೊನೆಗೆ ರಶೀದ್ನನ್ನು ಮರುಮದುವೆಗೆ ಒಪ್ಪಿಸುವಂತೆ ಖಾದರ್ನನ್ನು ರಾಯಭಾರಿಯಾಗಿ ಕಳಿಸಿದಂಥ ಪ್ರಸಂಗದ ವಿಚಾರವಾಗಿ ನಾವು ನೋಡ್ಬೋದು. ಶುಭ ಸುದ್ದಿ ತಂದಂಥ ಖಾದರ್ಗೆ ಗೌರವದ ಆತಿಥ್ಯವನ್ನ ಖಾನ್ನ ಕುಟುಂಬ ಕೊಡುವಂಥದ್ದು, ಮತ್ತು ಖಾನ್ನ ಮತ್ತು ರಶೀದರ ಕುಟುಂಬದಲ್ಲಿ ಮೂಡಿದಂಥ ಒಂದು ಸಂತಸದ ಕ್ಷಣದ ಬಗ್ಗೆ ಇಲ್ಲಿ ನಾವು ಅಧ್ಯಯನ ಮಾಡ್ಬೋದಾಗಿದೆ. ನಂತರ ಪುನರ್ವಿವಾಹದ ಸಲಹೆ ಕೇಳೋದಕ್ಕೆ ಕಾನೂನು ಮೌಲ್ಯಗಳ ಭೇಟಿ ಆಗ್ತಾನೆ, ಅದರ ವಿಚಾರವಾಗಿ ನಾವು ಅಧ್ಯಯನ ಮಾಡ್ಬೋದು. ತಲಾಕ್ ನಂತರ ದಂಪತಿಗಳು ಮತ್ತೆ ಸಹಜೀವಿಸಲು ಕುರಾನ್ನಲ್ಲಿರುವಂತಹ ನಿಯಮಗಳ ಕುರಿತು ವಿಶ್ಲೇಷಣೆ ಖಾನ್ನ ಕುಟುಂಬದಿಂದ ಆಗುವಂಥದ್ದನ್ನು ನಾವು ನೋಡ್ತೇವೆ. ಮತ್ತು ಈ ಒಂದು ಧರ್ಮದ ರಿವಾಜುಗಳು, ದಂಪತಿಗಳು ಸಹಜೀವಿಸಲು ಇರುವಂಥ ಧರ್ಮದ ರಿವಾಜುಗಳ ಬಗ್ಗೆ ಕೇಳಿ ನಾದಿರಾ ಮತ್ತು ರಶೀದ್ ಕೆಂಡಾಮಂಡಲವಾದಂತಹ ಒಂದು ವಿಚಾರವನ್ನು ನಾವು ನೋಡ್ಬೋದು. ಮತ್ತು ರಶೀದನ ಪಶ್ಚಾತ್ತಾಪ ಪಡುವಂಥದ್ದು, ಪರಿಶುದ್ಧ ನಾದಿರಳ ತ್ಯಾಗದ ಬಗ್ಗೆ ಪ್ರಶಂಸೆ ವ್ಯಕ್ತಪಡಿಸುವಂಥ ಒಂದು ವಿಚಾರಗಳನ್ನು ನಾವು ನೋಡ್ತಾ ಹೋಗ್ಬೋದು. ಇನ್ನು ಈ ಅಂಶಗಳ ಬಗ್ಗೆ ವಿವರವಾಗಿ ನೋಡುವುದಾದರೆ, ನಾದಿರಳಿಗೆ ಮರು ಮದುವೆ ಮಾಡಲು ಕಾನೂನು ಪ್ರಯತ್ನಿಸಿ ಸೋಲ್ತಾನೆ, ವಿಫಲನಾಗ್ತಾನೆ ಅಂತ ಹೇಳಿ. ನಂತರ ಮಗಳ ಬಾಳಿಗೆ ಕೈಯಾರೆ ಕೊಡಲಿ ಏಟು ಹಾಕಿದ್ದೇನೆ ಎಂದು ಹಗಲಿರುಳು ಚಿಂತಿಸತೊಡಗ್ತಾನೆ. ಮರುಮದುವೆಯಿಂದ ಅವಳ ಬಾಳು ಬಳ್ಳಿ ಚಿಗುರುವುದೆಂದು ಯೋಚಿಸಿದ್ದು ವ್ಯರ್ಥವಾಗುತ್ತೆ ಆ ಕ್ಷಣದಲ್ಲಿ. ಅವನ ಆರೋಗ್ಯ ಕೂಡ ಹದಗೆಡುವಂಥ ಒಂದು ಪರಿಸ್ಥಿತಿಯನ್ನು ನಾವು ನೋಡ್ತೇವೆ. ಮತ್ತೆ ಇನ್ನೊಂದು ಕಡೆ ಸಲೀಂನ ಸಂಪತ್ತು ಕೈಗೆಟಕದೆ ಹೋಯಿತಲ್ಲ ಎಂದು ಬಹಳಷ್ಟು ಪರಿಪರಿಯಾಗಿ ಆಲೋಚಿಸತೊಡಗ್ತಾನೆ ಖಾನ್. ಅಂದರೆ ಇವನು ಹಾಕಿಕೊಂಡಂತಹ ಒಂದು ಯೋಜನೆ ವಿಫಲವಾಗುವಂಥದ್ದು ನಮಗೆ ಇಲ್ಲಿ ಕಾಣುತ್ತೆ ಅಂತಂತ ಹೇಳ್ಬಿಟ್ಟು. ಆರೋಗ್ಯ ಕೂಡ ತೀರಾ ಹದಗೆಡುತ್ತೆ. ಮನೆಯ ಆರ್ಥಿಕ ಪರಿಸ್ಥಿತಿಯಂತೂ ಹದಗೆಡುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಇಲ್ಲಿ ಮಗಳ ಚಿಂತೆ ಒಂದು ಕಡೆ, ಇವೆಲ್ಲವೂ ಕೂಡ ಸೇರಿ ಅವನನ್ನು ಹಣ್ಣು ಮಾಡಿತ್ತು ಅಂತಂತೇಳಿ.
ಮುಂದೆ ಮಗಳಿಗೆ ದಿಕ್ಕು ಕಾಣಿಸದೆ ಸತ್ತರೆ ಮಗಳ ಪಾಡೇನು ಎಂಬ ಆತಂಕವೂ ಕೂಡ ಖಾನಿಗೆ ಶುರುವಾಗುವಂಥ ಒಂದು ಪ್ರಸಂಗವನ್ನು ಈ ಒಂದು ಸೆಷನ್ನಲ್ಲಿ ನಾವು ನೋಡ್ತಾ ಹೋಗ್ತೇವೆ. ಆನಂತರ ಖಾನ್ ಇದಕ್ಕೊಂದು ಪರಿಹಾರವನ್ನು ಕಂಡುಕೊಳ್ಳಲೇಬೇಕು ಅಂತಂತ ಹೇಳ್ಬಿಟ್ಟು ತನ್ನ ಮನೆ ಹಿಂಭಾಗದಲ್ಲಿದ್ದಂತಹ ಖಾದರ್ನ ಮನೆಗೆ ಹೋಗ್ತಾನೆ. ಆಗ ಖಾದರ್ ಬಾಳೆಗಿಡಕ್ಕೆ ನೀರನ್ನು ಹಾಕ್ತಾ ಇರ್ತಾನೆ. ಓ ಕಾಕ ಬಂದಿರ ಎಂದು ಖಾನ್ನನ್ನ ಬರಮಾಡ್ಕೊಳ್ತಾನೆ ಖಾದರ್. ತನ್ನ ಮನೆಯೊಳಗೆ ಹೋದ ನಂತರ ತಮ್ಮಿಬ್ಬರ ಒಂದು ಕ್ಷೇಮ ಸಮಾಚಾರದ ಬಗ್ಗೆ ಅವರಲ್ಲಿ ಮಾತುಕತೆ ನಡೀತಾ ಹೋಗುತ್ತೆ. ಹೀಗೆ ಕ್ಷೇಮ ಸಮಾಚಾರದ ಮಾತುಗಳನ್ನು ಆಡುವಾಗ ನಾದಿರಳ ಒಂದು ವಿಚಾರವೂ ಕೂಡ ಅಲ್ಲಿ ಪ್ರಸ್ತಾಪಿತವಾಗುವುದನ್ನು ನಾವು ಕಾಣಬಹುದು. ಹಾಗಾಗಿ ನಾದಿರಳು ಸಲೀಂನೊಂದಿಗೆ ಮರು ವಿವಾಹ ಹೊಂದಲಿಕ್ಕೆ ಅವಳಿಗೆ ಇಷ್ಟವಿಲ್ಲ. ಆದ್ದರಿಂದ ನಾನೀಗ ತುಂಬ ಕೊರಗುವಿಕೆಯ ಒಂದು ಕ್ಷಣದಲ್ಲಿದ್ದೇನೆ, ನನ್ನ ಆರೋಗ್ಯ ಕೂಡ ಹದಗೆಡ್ತಾ ಇದೆ. ಆದ ಕಾರಣದಿಂದ ಮತ್ತೆ ಖಾದರ್, ನೀನು ಮಣಿಪುರಕ್ಕೆ ಹೋಗಿ ರಶೀದನನ್ನು ಕಂಡು ಬರುವೆಯಾ? ಕಂಡು ಆತನೊಂದಿಗೆ ಪುನರ್ವಿವಾಹಕ್ಕೆ ಸಂಬಂಧಪಟ್ಟಂತೆ ಒಪ್ಪಿಸಿ ಬರುವೆಯಾ ಎನ್ನುತ್ತಾನೆ ಖಾನ್. ಆನಂತರ ಖಾನ್ನ ಒಂದು ಮಾತಿನ ಪ್ರಕಾರ ಮಾತನ್ನು ನಡೆಸೋದಕ್ಕೆ ಮುಂದಾಗ್ತಾನೆ ಖಾದರ್. ಮಣಿಪುರಕ್ಕೆ ಅವನು ಹೋಗುವಂಥದ್ದು. ತರುವಾಯ ಶುಭ ಸುದ್ದಿಯನ್ನು ಅಲ್ಲಿಂದ ತರುವಂಥದ್ದು, ರಶೀದನ ಕಡೆಯಿಂದ ತರ್ತಾನೆ ಶುಭ ಸುದ್ದಿಯನ್ನು. ಅದಕ್ಕಾಗಿ ಖಾನ್ ಗೆಳೆಯ ಖಾದರ್ಗೆ ಸುಖಭೋಜನ ಮಾಡಿಸುತ್ತಾನೆ ತನ್ನ ಮನೆಯಲ್ಲಿ. ಅವತ್ತಿನ ದಿವಸ ತೇಡೆ ಮೀನಿನ ಒಂದು ಊಟವನ್ನು ಮಾಡಿಸಿ ಆತನಿಗೆ ಔತಣವನ್ನು ಏರ್ಪಡಿಸೋದನ್ನು ನಾವು ಕಾಣ್ತೇವೆ ಅಂತ. ಆ ಒಂದು ಊಟದ ನಂತರ ಖಾನ್ ತಾನು ತಿಂದಂತಹ ಒಂದು ಊಟವನ್ನು ವಾಂತಿ ಮಾಡ್ಕೊಳ್ತಾನೆ. ಏಕೆಂದರೆ ಅದನ್ನು ಕೂಡ, ಅಂದರೆ ತಿಂದ ಊಟವನ್ನು ಕೂಡ ಜೀರ್ಣಿಸಿಕೊಳ್ಳಲಾರದಂಥ ಒಂದು ಪರಿಸ್ಥಿತಿಗೆ ಅವನು ಹೋಗಿರ್ತಾನೆ ಅನ್ನೋದು ನಮಗೆ ಇಲ್ಲಿ ಗೋಚರವಾಗುತ್ತೆ ಅಂತ ಹೇಳಿ. ಆ ಸಂತೋಷದಲ್ಲಿ ಆ ತನ್ನ ಆರೋಗ್ಯದ ಒಂದು ವಿಚಾರವನ್ನು ಮರೀತಾನೆ. ಬಹಳ ಅವನಿಗೆ ರಶೀದ್ ಒಪ್ಕೊಂಡಲ್ಲ ಅನ್ನೋದೇ ಒಂದು ಅವನಿಗೆ ಒಂದು ಸಂತೋಷದ ಕ್ಷಣ ಆಗಿತ್ತು ಅಂತ ಹೇಳ್ಬಿಟ್ಟು.
ಆನಂತರ ತನ್ನ ಹೆಂಡತಿಗೆ ರಶೀದನು ನಾದಿರಳನ್ನು ಪುನರ್ವಿವಾಹ ಹೊಂದೋದಿಕ್ಕೆ ಇಷ್ಟಪಟ್ಟಿದ್ದಾನಂತೆ ಎನ್ನುವಂಥ ವಿಚಾರವನ್ನೆಲ್ಲ ಬಯಲುಗೊಳಿಸ್ತಾನೆ ಖಾನ್. ಆಗ ಅವರ ಮನೆಯಲ್ಲಿ ಸಂತಸ ಮನೆ ಮಾಡುತ್ತೆ. ಅವರ ಮನೆ ಒಂದು ಸಂತೋಷದ ಕ್ಷಣವನ್ನು ಆನಂದಿಸುತ್ತೆ. ಫಾತಿಮಾ ಮತ್ತು ನಾದಿರಳಿಗಂತೂ ಅತೀವ ಸಂತೋಷ ತರುತ್ತೆ ಅಂತಂತ ಹೇಳ್ಬಿಟ್ಟು. ಆಮೇಲೆ ಫಾತಿಮಾ ದಂಪತಿಗಳು ಸಹಜೀವಿಸಲು ಅಥವಾ ಅವರಿಬ್ಬರೂ ಕೂಡ ಮರು ವಿವಾಹ ಹೊಂದಲು ಕೆಲವೊಂದು ಧರ್ಮದ ಅಡಚಣೆಗಳ ಬಗ್ಗೆ ಸಂದೇಹವನ್ನು ವ್ಯಕ್ತಪಡಿಸ್ತಾರೆ. ಆಗ ಮಹಮ್ಮದ್ ಖಾನ್, ನೀನು ಅದನ್ನೆಲ್ಲ ತಲೆ ಕೆಡಿಸಿಕೊಳ್ಳಬೇಡ, ಅದನ್ನು ನಾನು ಮೌಲ್ಯಗಳ ಹತ್ರ ವಿಚಾರ ಮಾಡುತ್ತೇನೆ ಎಂದು ಗದರಿಸಿ ಸುಮ್ಮನಿರಿಸುತ್ತಾನೆ. ಅಂದಿನಿಂದ ನಾದಿರಳಲ್ಲೂ ಕೂಡ ಹೊಸ ಬಗೆಯ ಕನಸುಗಳು ಮೂಡಲಾರಂಭಿಸ್ತವೆ. ನದಿ ತೀರಕ್ಕೆ ಬರ್ತಾಳೆ. ಚಂದ್ರಗಿರಿಗೇನಾದರೂ ನಾಲಿಗಿದ್ದಿದ್ದರೆ ನಿನ್ನಂತಹ ನೂರಾರು ನಾದಿರಳ ಕಣ್ಣೀರಿನಿಂದಲೇ ರೂಪ ತಳೆದವನು ನಾನು. ನಿನ್ನೋರ್ವಳ ಈ ಕ್ಷಣಿಕ ಸಂತೋಷವನ್ನು ಕಂಡು ನಾನೆಂತೂ ಸ್ಪಂದಿಸಲಿ ಎನ್ನುತ್ತಿದ್ದಳೇನೋ ಎಂದುಕೊಳ್ಳುತ್ತಾಳೆ ನಾದಿರ. ಅವಳ ಅಂತರಂಗದಲ್ಲಿ ಕೋಗಿಲೆ ಉಲಿಯತೊಡಗುತ್ತೆ, ನವಿಲೊಂದು ಗರಿಗೆದರಿ ನರ್ತಿಸತೊಡಗುತ್ತದೆ. ಅಂದರೆ ರಶೀದ್ ಮತ್ತೊಮ್ಮೆ ನನ್ನನ್ನು ವಿವಾಹ ಹೊಂದುತ್ತಾ ಇದ್ದಾನೆ ಅನ್ನುವಂಥ ಒಂದು ಖುಷಿಯ ಒಂದು ಕ್ಷಣ ಅವಳನ್ನು ಆನಂದದಲ್ಲಿ ತೇಲಿಸುವಂಥದ್ದನ್ನು ನಾವು ಕಾಣ್ತೀವಿ ಅಂತ. ಇತ್ತ ರಶೀದನ ಮನೆಯಲ್ಲೂ ಕೂಡ ಅವನಲ್ಲೂ ಕೂಡ ಆಸೆಗಳು ಮೂಡತೊಡಗುತ್ತವೆ. ಖಾದರ್ ಬಂದು ಹೋದಂಥ ವಿಚಾರವನ್ನ ತನ್ನ ತಾಯಿ ಬಳಿ ಹೇಳ್ಕೊಳ್ತಾನೆ. ರಶೀದ್ ನಾದಿರಳಂತ ಬಿರಿಯಾನಿಯನ್ನೇ ತಿನ್ನಬೇಕೆಂದುಕೊಳ್ತಾನೆ. ಈ ವಿಚಾರವು ಅಮೀನಮ್ನಲ್ಲೂ ಕೂಡ ಆಶಾ ಜ್ಯೋತಿಯನ್ನೇ ಮೂಡಿಸುತ್ತದೆ ಅಂತ. ಈ ವಿಷಯ ತಿಳಿದಂದಿನಿಂದ ನಾದಿರಳಲ್ಲಿ ಒಂದು ಹೊಸ ಲವಲವಿಕೆ ಅನ್ನೋದು ಮೂಡ್ತು. ಅವಳ ಕೆನ್ನೆ ಅರಳತೊಡಗಿದವು. ಪಾಪು ಮತ್ತು ರಶೀದನನ್ನ ಸೇರುವಂತಹ ಹೆಬ್ಬಯಕೆ ಹೆಚ್ಚಾಗುತ್ತೆ. ಅವಳ ದಿನಚರಿಯಲ್ಲೇ ಬದಲಾವಣೆ ಆಗುತ್ತೆ ಅಂತ. ಈ ಸಂಬಂಧವಾಗಿ ಖಾನ್ ಮೌಲ್ಯಗಳ ಹತ್ತಿರ ವಿಚಾರಿಸಲು ಮಣಿಪುರಕ್ಕೆ ಹೊರಡ್ತಾನೆ. ಆಗಂತೂ ನಾದಿರಳು ತನ್ನ ತಂದೆಗೆ ಚಹಾ ಮಾಡಿಕೊಡುವಂಥದ್ದನ್ನು ನೋಡ್ತೀವಿ. ಮತ್ತೆ ಆತನು ಬೇಕಾಗಿರುವಂಥ ಅಥವಾ ಆತನಿಗೆ ಬೇಕಾಗಿರುವಂಥ ಕೊಡೆ, ಛತ್ರಿಯನ್ನ ಎಲ್ಲವನ್ನು ಕೂಡ ಬಹಳ ಲವಲವಿಕೆಯಿಂದ ಓಡಾಡುತ್ತಲೇ ತನ್ನ ತಂದೆಯನ್ನ ಮಣಿಪುರಕ್ಕೆ ಕಳುಹಿಸಿಕೊಡುವಂಥ ಒಂದು ಪ್ರಸಂಗವನ್ನು ನೋಡ್ತೇವೆ. ಅಂದರೆ ಒಟ್ಟಾರೆಯಾಗಿ ನಾದಿರಳ ಒಂದು ಜೀವನದಲ್ಲಿ ಈಗ ಲವಲವಿಕೆ ಪ್ರಾರಂಭವಾಗಿದೆ ಅಂತಂತೇಳ್ಬಿಟ್ಟು ಮಣಿಪುರಕ್ಕೆ ಹೊರಡ್ತಾನೆ. ಅಲ್ಲಿ ಮೌಲ್ಯಗಳ ಹತ್ರ ಈ ವಿಚಾರವಾಗಿ ಚರ್ಚೆ ನಡೀತತೆ. ಆ ಮೌಲ್ಯಗಳು ಹೇಳಿದಂಥ ವಿಚಾರಗಳನ್ನೆಲ್ಲವನ್ನು ಕೂಡ ತನ್ನ ನೆನಪಿನಲ್ಲಿಟ್ಕೊಂಡು ಬಂದು ಮನೆಯಲ್ಲಿ ಆ ಒಂದು ಸಹಜೀವಿಸಲು, ದಂಪತಿಗಳು ಸಹಜೀವಿಸಲು ಇರುವಂತಹ ಒಂದು ಧರ್ಮದ ರಿವಾಜುಗಳ ಬಗ್ಗೆ ಮೌಲ್ಯಗಳು ಹೇಳಿದ್ದನ್ನೆಲ್ಲ ಮನೆಗೆ ಬಂದು ಒಪ್ಪಿಸುತ್ತಾನೆ ಖಾನ್. ಅದರಂತೆ ಮೌಲ್ಯಗಳು ಏನು ಹೇಳಿದ್ರು ಅನ್ನೋದು ನಮಗೆ ಇಲ್ಲಿ ಗೊತ್ತಾಗಬೇಕಾಗಿದೆ. ತಲಾಕ್ ನಂತರ ಪುನಃ ಒಂದಾಗಲು ಆಕೆ ಬೇರೊಬ್ಬನೊಂದಿಗೆ ಮದುವೆಯಾಗಿ ಅವನಿಂದಲೂ ತಲಾಕ್ ಪಡೆದು ಬಂದಿರಬೇಕು ಎನ್ನುವಂಥ ವಿಚಾರ. ಇಲ್ಲದೆ ಹೋದರೆ ಒಂದು ದಿನಕ್ಕಾದರೂ ಒಬ್ಬನನ್ನು ಮದುವೆಯಾಗಬೇಕು, ಒಂದು ರಾತ್ರಿ ಅವನೊಡನೆ ಕಳೆಯಬೇಕು, ಮರುದಿನ ಅವನಿಂದ ತಲಾಕ್ ಪಡೆದು 3 ತಿಂಗಳಾದರೂ ಕಾಯಬೇಕು, ಅವನಿಂದ ಆಕೆ ಗರ್ಭಿಣಿಯಾಗಿಲ್ಲ ಎನ್ನುವುದು ನಿಶ್ಚಯವಾದ ಮೇಲೆ ಆ ಮೊದಲ ಗಂಡನನ್ನು ಮದುವೆಯಾಗಬಹುದು. ಇದು ಆ ಸಮಾಜ ರೂಪಿಸಿದಂಥ ಒಂದು ನಿಯಮ. ಇದನ್ನು ಮೀರುವಂತಿಲ್ಲ ಮಗು ಎಂದು ಬಹಳಷ್ಟು ನೊಂದ ಮನಸ್ಕನಾಗಿ ಖಾನ್ ಇಲ್ಲಿ ಹೇಳ್ತಾನೆ. ಈ ವಿಚಾರವಂತೂ ತುಂಬಾ ಗಂಭೀರವಾದಂಥ ಒಂದು ಪರಿಣಾಮವನ್ನು ನಾದಿರಳಲ್ಲಿ ಉಂಟು ಮಾಡುತ್ತೆ ಅಂತ. ಆಗ ಇಡೀ ಪುರುಷ ಸಮಾಜವನ್ನ ಆ ಒಂದು ಸಂದರ್ಭದ ಒಂದು ಸ್ಥಿತಿಯನ್ನ ಬಹಳಷ್ಟು ಅವಳು ನೊಂದ್ಕೊಂಡು ಮಾತನಾಡ್ತಾಳೆ ಆ ಸನ್ನಿವೇಶವನ್ನು ಕುರಿತು. ತಲಾಕ್ ಕೊಟ್ಟು ತನ್ನನ್ನು ಹಿಂಸಿಸಿದವರು ಯಾರು, ನೋಯಿಸಿದವರು ಯಾರು, ಅವನ್ನೆಲ್ಲ ಪ್ರಶ್ನೆ ಮಾಡ್ಕೊಳ್ತಾರೆ. ಇದರಲ್ಲಿ ನನ್ನದೇನು ತಪ್ಪಿಲ್ಲ, ಇದಕ್ಕೆ ನಾನು ಶಿಕ್ಷೆಯನ್ನು ಅನುಭವಿಸಬೇಕೇ? ಈ ನಿಯಮದಂತೆ ಮುನ್ನಡೆದರೆ ಪರಿಶುದ್ಧ ಭಾವನೆ, ಪವಿತ್ರ ಪ್ರೇಮ ಮುಂದುವರಿಯುತ್ತದೆಯೇ? ಒಂದು ರಾತ್ರಿ ತನ್ನ ದೇಹವನ್ನು ಬೇರೊಬ್ಬನಿಗೆ ವಹಿಸಲು ನಾನೇನು ದನವೇ, ನಾನೇನು ಮೂಕಪ್ರಾಣಿಯೇ? ಇದು ಸಾಧ್ಯವಿಲ್ಲ ಎಂದುಕೊಳ್ಳುತ್ತಾಳೆ. ಅಂದರೆ ಯಾವಾಗ ಮೌಲ್ಯಗಳ ಹತ್ತಿರ ವಿಚಾರವನ್ನು ತಿಳಿದು ಬಂದಾಗ ಮಹಮ್ಮದ್ ಖಾನ್ ತನ್ನ ಕುಟುಂಬದಲ್ಲಿ ಹಂಚಿಕೊಂಡ ನಂತರ ಇವನ್ನೆಲ್ಲವನ್ನು ಕೂಡ ಪ್ರಶ್ನಿಸಿಕೊಳ್ತಾರೆ. ಈ ಒಂದು ಸಮಾಜ ಮಾಡಿದಂತಹ ಆಘಾತಕಾರಿ ವಿಷಯಗಳನ್ನೆಲ್ಲವನ್ನು ಕೂಡ ಆ ಸಂದರ್ಭದಲ್ಲಿ ನೆನಪು ಮಾಡ್ಕೊಳ್ತಾ ತನ್ನ ಒಂದು ಪಾವಿತ್ರತೆಯ ಬಗ್ಗೆ ಕೂಡ ಹೇಳ್ಕೊಳ್ತಾಳೆ. ಅಂದರೆ ನನ್ನ ಒಂದು ಪಾವಿತ್ರ ಜೀವನವನ್ನು ಈ ರೀತಿಯಲ್ಲಿ ಹಾಳು ಮಾಡಿಕೊಳ್ಬೇಕಾ?
ಈ ಮುಖಾಂತರವಾಗಿ ಅಲ್ಲಿ ಹೊಂದಾಣಿಕೆ ಮಾಡಿಕೊಂಡು ನಂತರ ರಶೀದನನ್ನ ಮದುವೆ ಆಗಬೇಕು, ಇಂತಹ ಒಂದು ಧರ್ಮದ ರಿವಾಜುಗಳಿವು ಅಂತಂತೇಳಿ ಈ ಎಲ್ಲ ವಿಚಾರಗಳು ಅವಳಲ್ಲಿ ಬೇಸರಿಕೆಯನ್ನ ತರ್ತವೆ ಅಂತ ಹೇಳ್ಬಿಟ್ಟು ಗಂಡನ ಪರಮಾಧಿಕಾರವನ್ನು ಇಲ್ಲಿ ಪ್ರಶ್ನಿಸುವಂಥದ್ದು ನಾವು ನೋಡ್ಬೋದು. ಅಂದರೆ ಗಂಡ ಆತ ಎಲ್ಲೋ ನಿಂತು ಮಸೀದಿಯೊಳಗೆ ತಲಾಖನ್ನು ಹೇಳಿದ, ನಾನೆಲ್ಲೋ ಇದ್ದೆ, ಇದು ಎಲ್ಲ ಗಂಡಸರ ಒಂದು ಪ್ರಮಾದ, ಅವರು ಮಾಡಿದಂತೆ ನಾವು ಅನುಭವಿಸಿದಂತೆ. ಈ ಥರದ ಒಂದು ಗಂಡನ ಪರಮಾಧಿಕಾರವನ್ನು ಇವಳು ಪ್ರಶ್ನಿಸ್ಕೊಳ್ತಾಳೆ ಅಂತಂತ. ಇತ್ತ ರಶೀದ್ನಲ್ಲಿಯೂ ಇದೇ ಥರದ ಒಂದು ಭಾವನೆಗಳು ಮೂಡ್ತಾವೆ. ಮತ್ತೆ ಒಂದಾಗ್ತೀನಿ ಅಂತ ಅವನಲ್ಲೂ ಕೂಡ ಆನಂದ ಮನೆ ಮಾಡಿತ್ತು. ಒಂದು ಕಡೆ ಆನಂದವಿದ್ದರೆ ಇನ್ನೊಂದು ಕಡೆ ಈ ಸಮಾಜ ರೂಪಿಸಿದಂಥ ನಿಯಮಗಳ ವಿರುದ್ಧ ಅವನಿಗೆ ತುಂಬ ಅಸಹ್ಯ ಇತ್ತು ಅಂತಂತೇಳಿ ಅಸಹ್ಯ ಪಟ್ಕೊಳ್ತಾ ಇದ್ದ. ಆ ವಿಚಾರವಾಗಿ ಮುಖ ಗಂಟಿಕ್ಕಿಕೊಂಡೇ ಅವನು ಮಾತನಾಡ್ತೊಡಗ್ತಿದ್ದ. ಧರ್ಮದ ಈ ನಿಯಮಗಳಿಗೆ ಬೆಂಕಿ ಹಚ್ಚಬೇಕು ಎಂದು ತನ್ನ ಮಾತುಗಳನ್ನು ಅವನು ಆಡ್ತಾನೆ. ಈ ವಿಚಾರಗಳನ್ನು ಕುರಿತು ತನ್ನ ಅಮ್ಮನೊಂದಿಗೆ, ಅಮೀನಮ್ಮನೊಂದಿಗೆ ಚರ್ಚೆ ಮಾಡ್ತಾನೆ. ಎಂತಹ ನಿಯಮ ಅಮ್ಮ, ಹೆಣ್ಣು ಮಕ್ಕಳು ಈ ರೀತಿಯ ಒಂದು ಕಷ್ಟಗಳನ್ನು ಅನುಭವಿಸಬೇಕೆ? ಇದಕ್ಕೆ ಪರಿಹಾರವಿಲ್ಲವೇ? ಇದನ್ನ ಧಿಕ್ಕರಿಸುವವರು ಯಾರೂ ಇಲ್ಲವೇ? ಈ ನಿಯಮವನ್ನು ಮೀರಿ ಹೋದರೆ ಏನಾಗುತ್ತದೆ? ಏನು ಜಲಪ್ರಳಯವಾಗುತ್ತದೆಯೋ, ಹಿಮಾಲಯ ಕುಸಿದು ಬೀಳುತ್ತದೆಯೋ ಎಂದು ಈ ರೀತಿಯಲ್ಲೆಲ್ಲ ತಾಯಿಯ ಬಳಿ ಹೇಳ್ಕೊಳ್ಳುವಂಥ ರಶೀದ್ನನ್ನು ನಾವು ನೋಡ್ತೇವೆ. ಆದರೂ ಆಮೀನಮ್ಮ ಇದ್ಯಾವುದನ್ನು ಪ್ರಶ್ನಿಸಬಾರದು ನಾವುಗಳು ಎನ್ನುವಂಥ ಮಾತನ್ನ ಹೇಳಿ ಆಮೀನಮ್ಮ ತನ್ನ ಮಗನನ್ನ ಸಂತೈಸ್ತಾಳೆ. ಆದರೂ ರಶೀದ್ ನಿರಪರಾಧಿ ಹೆಣ್ಣಿಗೆ ಇಂಥ ಶಿಕ್ಷೆ, ಹೆಣ್ಣನ್ನು ತಮಗಿಷ್ಟ ಬಂದಂತೆ ಕುಣಿಸುತ್ತಾ ತಮ್ಮ ಕಪಿಮುಷ್ಟಿಯೊಳಗಿಟ್ಟುಕೊಳ್ಳಲು ಗಂಡಸರು ಮಾಡುವ ಕುತಂತ್ರ ಎನ್ನುತ್ತಾರೆ. ಹಾಗಾಗಿ ಅವಳನ್ನ ಬಂಧ ಮುಕ್ತಳನ್ನಾಗಿ ಮಾಡಬೇಕು, ಅವರ ತಂದೆಯಿಂದ ಬಂಧ ಮುಕ್ತಳನ್ನಾಗಿ ಮಾಡಬೇಕು ಎಂದುಕೊಂಡು ಹೋಗಲೇಬೇಕೆಂದು ತೀರ್ಮಾನಿಸ್ತಾನೆ. ಅಂದರೆ ಕಿಳಿಯೂರಿಗೆ ಹೋಗಿ ಆಕೆಯನ್ನು ಕರೆತರುವಂಥ ಒಂದು ಪ್ರಯತ್ನವನ್ನು ಮಾಡಲೇಬೇಕು ಅನ್ಕೊಳ್ತಾನೆ. ಆದರೆ ಅಲ್ಲೂ ಒಂದು ಧರ್ಮದ ನಿಯಮ ಅಡ್ಡಿ ಬರುತ್ತೆ. ಅದೇನಪ್ಪ ಅಂದರೆ, ವಿಚ್ಛೇದಿತ ಹೆಂಡತಿಯ ಮನೆಗೆ ಆ ಗಂಡನಾದವನು ಕಾಲಿಡುವಂತಿರಲಿಲ್ಲ ಅಂತ ಹೇಳ್ಬಿಟ್ಟು. ಅದಿಲ್ಲದೆ ಹೋಗಿದ್ದರೆ ಧೈರ್ಯವಾಗಿ ಹೋಗುತ್ತಿದ್ದನೇ ಏನೋ. ಆ ವಿಚಾರವಾಗಿ ಅಂದುಕೊಂಡು ಸುಮ್ಮನಾಗುತ್ತಾನೆ. ಆತನಿಗೆ ಯಾವ ಹಾದಿಯೂ ಕೂಡ ತೋಚಲಿಲ್ಲ. ನಾದಿರಳು ಒಂದು ರಾತ್ರಿಗೆ ಒಬ್ಬನನ್ನು ಮದುವೆಯಾಗಬೇಕು, ಈ ವಿಚಾರ ಅವನನ್ನು ಕೊರೆಯತೊಡಗುತ್ತದೆ. ಆದರೂ ಒಂದು ತೀರ್ಮಾನಕ್ಕೆ ಬರ್ತಾನೆ ರಶೀದ್. ನಾದಿರ ನನಗೆ ದೊರೆಯಬೇಕಾದರೆ ಆಕೆ ಅಗ್ನಿ ಪರೀಕ್ಷೆಗೆ ಒಳಪಡಬೇಕು. ಅದಕ್ಕಾಗಿ ನಮ್ಮ ಪುರಾಣ ಕಥೆಗಳನ್ನು ನೋಡಿದಾಗ ಸೀತೆ, ಸಾವಿತ್ರಿ ಅವುಗಳ ಪ್ರಸ್ತಾಪವನ್ನು ಮಾಡ್ಕೊಳ್ತಾನೆ. ಅವರೆಲ್ಲರೂ ಕೂಡ ಆ ಒಂದು ಪರೀಕ್ಷೆಯಲ್ಲಿ ಗೆದ್ದು ಬಂದಂಥವರೇ. ಹಾಗಾಗಿ ನಾದಿರಳು ಕೂಡ ಈ ಥರದ ಒಂದು ಪರೀಕ್ಷೆಯನ್ನು ಗೆದ್ದು ಬರುತ್ತಾಳೆ ಎಂಬ ಒಂದು ಆಶಾಭಾವನೆಯನ್ನು ಕೂಡ ಅವನು ಮೂಡಿಸ್ಕೊಳ್ತಾನೆ. ಈ ಪುರಾಣ ಸ್ತ್ರೀಯರ ತ್ಯಾಗದ ಒಂದು ಉದಾಹರಣೆಗಳನ್ನು ಅವನು ಕಟ್ಟಿಕೊಡುವಂಥದ್ದು ನಮಗೆ ಹೆಮ್ಮೆ ಅನಿಸುತ್ತೆ. ಕೊನೆಗೆ ಅವನು ತನ್ನನ್ನು ತಾನು ಮೂರ್ಖನೆಂದುಕೊಳ್ಳುತ್ತಾನೆ. ಇದಕ್ಕೆಲ್ಲ ನಾನೇ ಕಾರಣ, ನಾನು ಆ ದಿವಸ ಸರಿಯಾಗಿ ಚರ್ಚಿಸಿ ಮುಂದುವರಿದಿದ್ದರೆ ಇದ್ಯಾವುದು ಕೂಡ ಎದುರಾಗ್ತಿರಲಿಲ್ಲ, ಎಲ್ಲವೂ ನನ್ನದೇ ಪ್ರಮಾದವೆಂದು ತನ್ನನ್ನು ತಾನು ಬೈಕೊಳ್ತಾನೆ ಅಂತಂತ ಹೇಳ್ಬಿಟ್ಟು. ಆದರೂ ಸಹ ಮುಂದುವರೆದಂತೆ ರಶೀದ್ ತನ್ನ ತಾಯಿಗೆ ಕಿಳಿಯೂರಿಗೆ ಹೋಗಿ ಬರೋದಕ್ಕೆ, ಅವಳಿಗೆ ಆ ಒಂದು ರಾತ್ರಿಯ ವಿವಾಹ ಹೊಂದಲಿಕ್ಕೆ ಧೈರ್ಯವನ್ನು ಹೇಳಿ ಬಾ. ಮುಂದೆ ರಶೀದ್ ಅವಳನ್ನು ಮದುವೆ ಆಗುತ್ತಾನೆ ಎಂತಲೂ ಹೇಳು ಬಾ, ನಿನ್ನನ್ನು ಪರಿಶುದ್ಧಳೆಂದೇ ಭಾವಿಸುತ್ತಾನೆ ಎಂದು ಹೇಳು ಬಾ ಎಂದು ತನ್ನ ತಾಯಿಯನ್ನ ನಾದಿರಳ ಮನೆಗೆ ಅಂದರೆ ಕಿಳಿಯೂರಿಗೆ ಕಳಿಸಿಕೊಡೋದಕ್ಕೆ ತೀರ್ಮಾನಿಸಿ ಮುಂದುವರಿಯುವಂತೆ ಹೇಳ್ತಾನೆ. ಯಾರು? ರಶೀದ್. ಹೀಗೆ ಇಲ್ಲಿ ಈ ದಂಪತಿಗಳು ಮತ್ತೆ ಸಹಜೀವಿಸೋದಕ್ಕೆ ಇರುವಂಥ ಧರ್ಮದ ನಿಯಮಗಳ ಬಗ್ಗೆ ಈ ಒಂದು ಸೆಷನ್ನಲ್ಲಿ ತುಂಬ ಚರ್ಚೆ ಆಗ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸಾಕಷ್ಟು ವಿಚಾರಗಳು ನಮಗೆ ಆ ಧರ್ಮದ ವಿಚಾರಗಳು ನಮಗೆ ತಿಳಿತಾ ಹೋಗ್ತವೆ ಅಂತ ಹೇಳ್ಬಿಟ್ಟು. ಇದಿಷ್ಟು ಇವತ್ತಿನ ಸೆಷನ್ನ ಒಂದು ವಿಚಾರಗಳು. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತಾ ಈ ಸೆಷನ್ನನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. Thanks.